Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ತಮ್ಮನೇಲಿ ನೋಡಿರ್ತೀರಾ, facebook ಇಂದ amount ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ. ಹೌದು, ನನಗೆ facebook ಇಂದ amount ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ ನನಗೆ. ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಆಗುತ್ತೆ ಅಂತ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನೊಂದು ಸೆವೆನ್ ಮಂತ್ಸ್ ಏನೋ ಆಯಿತು ಅನ್ಕೋತೀನಿ. ಯೂಟ್ಯೂಬು ಯೂಟ್ಯೂಬ್ ಅಂದರೆ ಆವಾಗ ಸ್ವಲ್ಪ ಒಂದು ಇಂಟ್ರೆಸ್ಟ್ ಇತ್ತು, ಮಾಡಬೇಕು ಮಾಡಬೇಕು ಅಂತ. ಸೊ ಆಮೇಲೆ ಎಲ್ಲ ಹೇಳಕ್ಕೆ ಹೋಗ್ತಿದ್ರಲ್ವ, ಯೂಟ್ಯೂಬ್ನೇ ಜಾಬ್ ಥರ ಮಾಡ್ಕೋಬಾರ್ದು, ಒಂದು ಪಾರ್ಟ್ ಪಾರ್ಟ್ ಟೈಮ್ ಥರ ಇಕ್ಕೋಬೇಕು, ಅದು ಅದರಲ್ಲೇ ನಾವು ಜಾಸ್ತಿ ಅರ್ನ್ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು ಅಂತ. ಸೊ ಅದೆಲ್ಲ ನನ್ನ ತಲೇಲಿತ್ತು. ಆಮೇಲೆ ಯಾಕೋ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಯಿತು. ಇಂಟ್ರೆಸ್ಟ್ ಕಮ್ಮಿ ಆಯಿತು ಅನ್ನೋದಕ್ಕಿಂತ ಸ್ವಲ್ಪ ನನಗೆ ವೀಡಿಯೋಸ್ ಮಾಡೋದಕ್ಕಾಗಲಿ ಆಗ್ತಿರಲಿಲ್ಲ. ಏನೋ ಒಂದು ಆ ಕಡೆ ಈ ಕಡೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಿತ್ತು. ಸೊ ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, Facebook I think two three months ಆಯಿತು ಅಂತ ಅನ್ಕೋತೀನಿ. ಅದರಲ್ಲಿ ನಾನು ಶಾರ್ಟ್ಸಲ್ಲಿ ಯಾವ ರೀತಿ ನಾನು ವೀಡಿಯೋಸ್ ಹಾಕ್ತಿದ್ದೀನಿ ನೋಡಿ, ನಿಮಗೆ ಟಿಪ್ಸ್ ಆಗಿರ್ಬೋದು ಅಥವಾ ಒಂದೊಳ್ಳೆ ಇಂಪಾರ್ಟೆಂಟ್ ಒಂದು ವಿಷಯಗಳಾಗಿರ್ಬೋದು, ಇಂಪ್ಳೆ ಇನ್ಫಾರ್ಮೇಷನ್ಸ್ ಆಗಿರ್ಬೋದು, ಆ ರೀತಿ ಎಲ್ಲ ನಿಮ್ಮ ನಾನು ನಿಮಗೆ ಶಾ ಯೂಟ್ಯೂಬಲ್ಲಿ ಶಾರ್ಟ್ಸೆಲ್ಲ ಹಾಕ್ತಿದ್ನಲ್ವಾ, ಸೊ ಸೇಮ್ ಅದನ್ನೇ ಅದನ್ನೇ ತೆಗೆದು ನಾನು ಫೇಸ್ಬುಕ್ಕಲ್ಲಿ ಹಾಕ್ತಿದ್ದೆ, ಸೇಮ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾಯಿದ್ದೆ. ಸೊ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನನಗೆ ಫಾಲೋವರ್ಸ್ ಜಾಸ್ತಿ ಆಗ್ತಾ ಬಂದರು. ನನಗಂತೂ ಫುಲ್ಲು ಖುಷಿ ಆಗ್ತಿದೆ ಆ್ಯಕ್ಚುಲಿ. ಹಾಗೆಯೇ ಈಗ ನನಗೆ ಫಸ್ಟು ನಮಗೆ ಫಾಲೋವರ್ಸ್ ಆಗ್ತಾ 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 ಆ್ಯಕ್ಚುಲಿ ಇದರಲ್ಲಿ ಫೇಸ್ಬುಕ್ಕಲ್ಲಿ ಹೆಂಗೆ ಅಂತಂದರೆ ಫೈವ್ ತೌಸಂಡ್ ಫಾಲೋವರ್ಸ್ ಇರಬೇಕು, ಅರವತ್ತು sixty thousand watch hours complete ಆಗಿರಬೇಕು ಆ್ಯಕ್ಚುಲ್ amount ಬರಬೇಕಂದ್ರೆ. ಸೊ ನನಗೆ ಏನಂದರೆ ಈಗ ನನಗೆ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಫಾಲೋವರ್ಸ್ ಆಗಿದ್ದಾರೆ, ವಾಚ್ ಅವರ್ಸು ಚೆನ್ನಾಗಾಗಿದೆ. ಸ್ಟಾರ್ಸಿಂದ ಕೂಡ ದುಡ್ಡನ್ನ ಮಾಡ್ಬೋದು. ನನಗೆ ಸ್ಟಾರ್ಸ್ ಬಂದು ಎನೇಬಲ್ ಆಯಿತು. ಸ್ಟಾರ್ಸ್ ಅಂತಂದರೆ ಇವಾಗ ಹೆಂಗೆ ಅಂದರೆ, ಈಗ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಸ್ಟಾರ್ಸ್ ಅವ್ರನ್ನ ಅವರು ಪರ್ಚೇಸ್ ಮಾಡಿದ್ರೆ ನನ್ನ ವೀಡಿಯೋಸ್ನ ಅವ್ರು ವಾಚ್ ಮಾಡ್ಬೋದು. ಅವ್ರು ನನಗೆ ಸ್ಟಾರ್ ಕೊಟ್ಟರೆ ನಾನು ಮನಿನ ಅರ್ನ್ ಮಾಡ್ಬೋದು. ಆ ರೀತಿ ನಂದು ಎನೇಬಲ್ ಆಯಿತು. ಮಾನಿಟೈಸೇಷನ್ ಆಪ್ಷನ್ ನನಗೆ ಬಂದೇ ಇರಲಿಲ್ಲ. ಮಾನಿಟೈಸೇಷನ್ ಆಪ್ಷನ್ ಮತ್ತು ಅರ್ನಿಂಗ್ ಆಪ್ಷನ್ ನನಗೆ ಬಂದೇ ಇರಲಿಲ್ಲ. ಮತ್ತು ಅದು ಕೂಡ ನಾನು ಅಪ್ಲೈ ಮಾಡಿದ್ದೆ, ಅರ್ನಿಂಗ್ದು ಅಪ್ಲೈ ಮಾಡಿ ಅಂತ ಅಪ್ಲೈ ಅಂತ ಕೊಟ್ಟಿದ್ದರು, ಅದನ್ನು ಕೂಡ ಮಾಡಿದೆ. ಸೊ ಅದು ಕೂಡ ಮಾನಿಟೈ ಮಾನಿಟೈಸೇಷನ್ಗೆ ಮತ್ತು ಮನಿದು ಅರ್ನಿಂಗ್ ಆಪ್ಷನ್ ಕೂಡ ಎನೇಬಲ್ ಆಯಿತು, ಮತ್ತು ಸ್ಟಾರ್ದು ಕೂಡ ಎನೇಬಲ್ ಆಯಿತು. ಸೊ ಒಬ್ಬರು ಇಬ್ಬರು ನನಗೆ ಸ್ಟಾರ್ನ ಪರ್ಚೇಸ್ ಮಾಡಿ ವೀಡಿಯೋಸ್ನ ವಾಚ್ ಮಾಡ್ತಾಯಿದ್ದಾರೆ. ಫುಲ್ಲು ಖುಷಿ ಆಗೋಯಿತು ನನಗೆ. ಸೊ ಈಗೊಂದು ಹೋಪ್ ಬರ್ತಾಯಿದೆ ಮಾಡ್ತೀನಿ ಅಂತ. ಸೊ ಮತ್ತು ನಾನು ಇನ್ನೊಂದು ನಿಮ್ಗೆ ಏನು ಹೇಳೋದು ಅಂತಂದರೆ, ನಾನು ಅದನ್ನೇ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಯಾವಾಗ ಬೇಕಾದರೂ ಬಿದ್ದೋಗ್ಬೋದು.
ಇದನ್ನೇ ಜೀವನ ಅಂತ ನಂಬ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ಒಂದು ಪಾರ್ಟ್ ಟೈಮ್ ಆಗಿ ಇಟ್ಕೊಳ್ಳಿ, ಒಂದು ಪ್ಯಾಷನ್ನಾಗಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಏನಾದರೂ ವರ್ಕ್ ಮಾಡ್ತಾಯಿರಿ. ಸೊ ಹೌಸ್ ವೈಫು ಮನೆಯಲ್ಲೇ ಇರ್ತೀರಾ, ಸೊ ನೀವೆಲ್ಲೂ ಆಚೆ ಹೋಗಿ ದುಡಿಯೋಕ್ಕಾಗ್ತಿಲ್ಲ ಅಂದರೆ ಮಾಡಿದ್ರೆ ತಪ್ಪೇನೂ ಇಲ್ಲ. ಸೊ ಅದೊಂದು ಇದಾಗಿ ಮಾಡ್ಕೋಬೋದು. ಸೊ ಇದೇ ಜೀವನ ಅಂತ ಮಾಡೋಕ್ಕೆ ಹೋಗಬಾರ್ದು. ಸೊ ಜಾಬ್ ಮಾಡೋಕ್ಕೆ ಎಬಿಲಿಟಿ ಇದ್ದರೆ ಅಥವಾ ಏನಾದ್ರು ಬಿಸ್ನೆಸ್ ಮಾಡೋಕ್ಕೆ ಎಬಿಲಿಟಿ ಇದ್ದರೆ ಅಥವಾ ಬೇರೆ ಏನಾದರೂ ಕಲ್ತ್ಕೊಳ್ಳೋಕ್ಕೆ ನಿಮ್ಮ ಕೈಲಿ ಆಗುತ್ತೆ ಅಂತ ಅಂದರೆ, ನಿಮ್ಗೆ ಅವಕಾಶ ಕೊಡ್ತಿದ್ದಾರೆ ಮನೇಲಿ ಅಂತ ಅಂದರೆ ನೀವು ಹೋಗಿ ಔಟ್ಸೈಡ್ ಮಾಡಿಕೊಂಡು ಅದ್ರ ಜೊತೆಗೆ ಯೂಟ್ಯೂಬ್ನ ಮಾಡ್ಕೊಳ್ಳಿ. ಅದೊಂದು ಒಳ್ಳೆ ಇದು ಅಂತ ನನಗೆ ಅನಿಸಿದ್ದು. ಸೊ ಯಾವಾಗ ಬೇಕಾದ್ರೂ ಸೋಷಿಯಲ್ ಮೀಡಿಯಾ ಏನು ಬೇಕಾದರೂ ಆಗ್ಬೋದಲ್ವ. ಸೊ ಹಂಗಾಗಿ ಒಂದ್ರ ಮೇಲೆ ನಾವು ಡಿಪೆಂಡ್ ಆಗಿ ಆಗಿರೋಕ್ಕೆ ಹೋಗಬಾರ್ದು. ಸೊ ನನಗೆ ಅರ್ನಿಂಗ್ ಆಪ್ಷನ್ ಬಂತಲ್ವ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹಾಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಏನಂದರೆ, ಇವತ್ತು ಬಂದು ಸಂಜೆ ನಾಲ್ಕೂವರೆ ಆಗೋಗಿದೆ ಟೈಮು. ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ಮಾಡ್ಬೇಕು ಅಂದ್ಕೊಂಡೆ, ಅದು ಇದು ಕೆಲಸ ಅಂತ ಹಾಗೆ ಇದ್ಬಿಟ್ಟೆ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫಾಲೋವರ್ಸ್ ಇದ್ದಾರೆ, ವಾಚ್ ಅವರ್ಸ್ ನನಗೆ ಟೂ ತೌಸಂಡ್ ಮೇಲೆ ಸಮಥಿಂಗ್ ಆಗಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಮತ್ತು ಇನ್ನೊಂದು, ಅದರಿಂದ ನನಗೆ ಒಳ್ಳೆ ರೆಸ್ಪಾನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದರಿಂದ ನನಗೆ ತುಂಬಾ ಖುಷಿ ಆಯಿತು. ಸೊ ಯೂಟ್ಯೂಬಲ್ಲೂ ಯೂಟ್ಯೂಬ್ ಫ್ಯಾಮಿಲಿನೂ ಅಷ್ಟೇ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಪ್ಲೀಸ್ ನಾ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮತ್ತು ಇನ್ನು ಬೇರೆ ರೀತಿಯೆಲ್ಲ ಕಂಟೆಂಟ್ಸ್ ಎಲ್ಲ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮಿಂದನೇ ನಾನು ಬೆಳೆಯೋದಕ್ಕೆ ಸಾಧ್ಯ ಆಗೋದು. ಸೊ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಸೊ ಸರಿ, ಇವತ್ತು ಈವ್ನಿಂಗ್ ಆಯ್ತಲ್ವ, ಸರಿ ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿನ ತೋರಿಸ್ತೀನಿ. ಏನಂದರೆ High protein, ಜಾಸ್ತಿ ಪ್ರೋಟೀನ್ಸ್ ಇರುವಂಥದ್ದು. ಸೊ ನಿಶಕ್ತಿ ಆಗೋದು ತುಂಬ ಆಫ್ಟರ್ ಡೆಲಿವರಿ ಆದಮೇಲೆ, ಬಾಣಂತಿಯರಿಗೆ ಕೊಡ್ಬೋದು, ಇಲ್ಲಾಂದರೆ ತುಂಬ ವೀಕ್ ಆಗಿದ್ದರೆ, ಶಕ್ತಿ ಇಲ್ಲ, ಕೆಲವೊಬ್ರು ನಾನ್ ವೆಜ್ ತಿನ್ನಲ್ಲ. ಸೊ High protein ನಮಗೆ ಅಂಶ ಏನು ಬೇಕು ಅಂತಂದರೆ dry fruits laddu. So dry fruits laddu ಮಾಡೋದು ಯಾವ ರೀತಿ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಸೊ ನಾನು ತುಂಬ ದಿನ ಆಗಿತ್ತು ಮಾಡಿಕೊಂಡು, ಸೊ ಹಂಗಾಗಿ ಮಾಡೋಣ ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಇಲ್ಲಿ ಕಿಟಕಿಲಿ ಬಿಸಿಲು ಬೀಳ್ತಿದೆ, ನೀಟಾಗಿ ಕಾಣಿಸ್ತಾ ಇಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ, ಡ್ರೈ ಫ್ರೂಟ್ಸ್ ಲಾಡು ಯಾವ ರೀತಿ ಮಾಡೋದಂತ ನೋಡೋಣ.
ಸ್ವಲ್ಪ ಡ್ರೈ ಫ್ರೂಟ್ಸ್ ಇತ್ತು, ಮತ್ತು ನಮ್ಮ ಮನೆಯವ್ರಿಗೂ ಸ್ವಲ್ಪ ತರೋದಕ್ಕೆ ಹೇಳಿದ್ದೆ, ನೈಟ್ ತೊಗೊಂಬಂದಿದ್ರು. ಸೊ ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ಆಫ್ಟರ್ ಡೆಲಿವರಿ ನಾನು ಜಾಸ್ತಿ ಡ್ರೈ ಫ್ರೂಟ್ಸ್ ಲಾಡನ್ನ ತಿಂದಿದ್ದೀನಿ. ಡ್ರೈ ಫ್ರೂಟ್ಸ್ದು ಪೌಡ್ರು ಇನ್ನೊಂದು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಪ್ರೋಟೀನ್ ಪ್ರೋಟೀನ್ ಪೌಡ್ರು ಕೂಡ ಮಾಡ್ತಿದ್ದೆ. ಬಟ್ ನನ್ಗೆ ಹಾಲಂದರೆ ಅಷ್ಟು ಆಗೋದಿಲ್ಲ, ಹಂಗಾಗಿ ಸರಿ ಬೇಡ ಲಡ್ಡು ಆದರೆ ತಿನ್ಬೋದು, ಅವಾಗವಾಗ ಒಂದೊಂದು ತಿನ್ಬೋದಲ್ವ, ಸ್ನ್ಯಾಕ್ಸ್ ಥರನೂ ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ ಇದ್ದೆ. ಸೊ ಹಂಗಾಗಿ ಖಾಲಿನೂ ಆಗಿತ್ತು, ತುಂಬ ದಿನವೂ ಆಗಿತ್ತು, ಯಾಕೋ ಒಂಥರ ಸುಸ್ತಾಗ್ತಿತ್ತು. ಸೊ ಹಂಗಾಗಿ ನಾನು ನಾನ್ ವೆಜ್ ಬೇರೆ ತಿನ್ನಲ್ವಲ್ಲ, ಸೊ ಬರೀ ಇದರಲ್ಲಿ ಏನಿರುತ್ತೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ತೊಗೊಂಬಂದಿದ್ರು. ಸೊ ಹಂಗಾಗಿ ಇಲ್ಲಿ ನಾನು ನೋಡಿ ಕಡಲೆ ಬೀಜ ಒಂದು ಕಪ್ ತೊಗೋತಾ ಇದ್ದೀನಿ. ಸೊ ಏನೇನಿದೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಬೋದು. ನಾನು ದ್ರಾಕ್ಷಿ ಒಂದು ಹಾಕಲ್ಲ, ಇನ್ನೇನೇನಿರುತ್ತೋ ಎಲ್ಲದು ಎಲ್ಲದನ್ನು ಹಾಕೋತೀನಿ. ಇಲ್ಲಿ ಕಡಲೆ ಬೀಜ, ಹಸಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಮತ್ತು ಅದನ್ನ ಮುಟ್ಟಿದ್ರೆ ಅದು ಸಿಪ್ಪೆ ಆಚೆ ಬರಬೇಕು. ಸೊ ಆ ಥರ ಡ್ರೈ ಡೀಪ್ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಅದನ್ನ ತೆಗೆದು ಸಪ್ರೇಟಾಗಿ ಇಟ್ಬಿಡಬೇಕು. ಯಾಕಂದರೆ ಅದು ಸಿಪ್ಪೆ ಬಿಡಿಸ್ಬಿಟ್ಟು ಬೀಜ ಮಾತ್ರ ಹಾಕ್ಕೋಬೇಕಾಗತ್ತೆ. ಹಂಗಾಗಿ ಒಂದು ಟೆನ್ ಮಿನಿಟ್ಸ್ ಅದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಸಿಪ್ಪೆ ರಿಮೂವ್ ಮಾಡೋಕ್ಕೆ ಈಸಿ ಆಗುತ್ತಂತ. ಇಲ್ಲಿ ನೋಡಿ, ನಾನು ಒಂದು ಒಂದೂವರೆ ಕಪ್ಪಷ್ಟು ನಾನು ಇಲ್ಲಿ ವಾಲ್ನಟ್ ತೊಗೋತಾ ಇದ್ದೀನಿ. ಸೊ ವಾಲ್ನಟ್ ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಅದನ್ನು ಬೆರೆಸ್ಕೋತಾ ಇದ್ದೀನಿ. ಹಾಗೆ ತಿನ್ನೋದಕ್ಕೂ ಸರಿ ಹೋಗಲ್ಲ, ನನ್ನ ಮಕ್ಳಿಗೂ ಅಷ್ಟೇ ಲಡ್ಡು ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾಳೆ. ವಾಲ್ನಟ್ ನನಗೂ ಹಂಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಇದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇನ್ನೊಂದು, ಸ್ಟೌದು ಫ್ಲೇಮು ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ ಯಾವಾಗಲೇ ಆಗಲಿ. ಡ್ರೈ ಫ್ರೂಟ್ಸು ಒಳಗಡೆ ನೀಟಾಗಿ ರೋಸ್ಟ್ ಆಗಲ್ಲ, ಮೇಲೆ ಮೇಲೆ ಸೀದೋದ ಥರ ಆಗಿಬಿಡುತ್ತೆ. ಹಂಗಾಗಿ ನನ್ನ ಮಗಳು ನೋಡಿ ಮಧ್ಯದಲ್ಲಿ ಬಂದುಬಿಟ್ಟು ಅವಳು ಡ್ರೈ ಫ್ರೂಟ್ಸ್ ಇದು ಮಾಡ್ತಾಯಿದ್ನಲ್ವ, ನಾನು ಏನಾದರೂ ಒಂದು ಮಾಡ್ತಾಯಿದ್ರೆ ಅವಳು ಬರ್ತಾ ಇರ್ತಾಳೆ. ಸೊ ಹಂಗಾಗಿ ಡ್ರೈ ಫ್ರೂಟ್ಸು ನನಗೂ ಕೊಡು ಪಪ್ಪು, ನನಗೂ ಕೊಡು ಪಪ್ಪು ಅಂತ ಕೇಳ್ತಾಯಿದ್ಲು. ಸರಿ ಅಂತ ಅವಳಿಗೆ ಹಾಕ್ಕೊಟ್ಟೆ, ತಿಂತಾಯಿದ್ಲು. ಸೊ ಸರಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಇದು ಮಾಡ್ತಿದ್ನಲ್ವ, ಸ್ಲಿಮ್ಮಲ್ಲಿ ಇಟ್ಟಿದ್ನಲ್ಲ, ಅದು ಸ್ವಲ್ಪ ಫ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಅದಕ್ಕೆ ಮಿಡ್ಲಲ್ಲಿ ಅದು ಇದು ಕೆಲಸ ಅಂತ ಮಾಡ್ಕೋತಾ ಇದ್ದೆ ನನ್ನ ಮಗಳ ಹತ್ರ ಮಾತಾಡಿಕೊಂಡು. ಇಲ್ಲಿ ವಾಲ್ನಟು ನೀಟಾಗಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡಾದಮೇಲೆ ಇದನ್ನು ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಇಲ್ಲಿ ನಾನು ಒಂದು ಕಪ್ಪಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಡೀಪ್ ಫ್ರೈ ಮಾಡಬೇಕು ನೀಟಾಗಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಕಲರೆಲ್ಲ ಚೇಂಜ್ ಆದಮೇಲೆ ತೆಗೆದಿಟ್ಟಿದ್ದೀನಿ. ನಾನು ಯಾಕೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ ಅಂದರೆ ಅದು ನೀಟಾಗಿ ಫ್ರೈ ಆಗೋದಿಲ್ಲ. ಈಗ ನೋಡಿ ಗೋಡಂಬಿ ಬೇಗ ಸಿದೋಗ್ಬಿಡುತ್ತೆ. ಹಂಗಾಗಿ ಎಲ್ಲ ಸ್ಲಿಮ್ಮಲ್ಲಿ ಇಟ್ಕೊಂಡು ಇದು ಸ್ವಲ್ಪ ನಿಧಾನ ಆದ್ರೂ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನಿಜವಾಗ್ಲೂ ಒಂದೊಂದು ಇದರಲ್ಲೂ ನಾನ್ ವೆಜ್ಜಲ್ಲೂ ಅಷ್ಟು ಇದಿರೋದಿಲ್ವಂತೆ, ಅಷ್ಟು ಶಕ್ತಿ ಇರುತ್ತಂತೆ ಡ್ರೈ ಫ್ರೂಟ್ಸಲ್ಲಿ. ಅದಕ್ಕೇ ಡ್ರೈ ಫ್ರೂಟ್ಸು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದಕ್ಕೋಸ್ಕರ ನಾನು ಆಫ್ಟರ್ ಡೆಲಿವರಿ ನಾನು ಮೊದಲೆಲ್ಲ ಅಷ್ಟು ತಿಂತಾ ಇರಲಿಲ್ಲ, ಹಾಗೇ ತಿಂತಾಯಿದ್ದೆ. ಹೀಗೆ ಯೂಟ್ಯೂಬಲ್ಲಿ ನೋಡಿದ್ನಲ್ವಾ, ಸೊ ನಾನು ಆಫ್ಟರ್ ಡೆಲಿವರಿ ನಾನು ಟ್ರೈ ಮಾಡಿದೆ. ನಾನ್ ವೆಜ್ಜೆಲ್ಲ ತಿಂತಿರ್ಲಿಲ್ವಲ್ಲ, ನಂಗೆ ಸಿ ಸೆಕ್ಷನ್ ಬೇರೆ ಆಗಿದೆಯಲ್ವಾ, ಸೊ ಹಂಗಾಗಿ ಸಿಕ್ಕಾಪಟ್ಟೆ ನನಗೆ ತಿಂದಿದ್ದು ತಿಂದಿದ್ದು ಒನ್ ಮಂತ್ ನಾನು ರಿಸಲ್ಟ್ ನೋಡಿದ್ನಲ್ವಾ, ಸಿಕ್ಕಾಪಟ್ಟೆ ಹೆಲ್ದಿಯಾಗಿದ್ದೆ. ಮತ್ತು ಇನ್ನೊಂದು ನಿಶಕ್ತಿ ಇರೋದಿಲ್ಲ, ತುಂಬ ಒಳ್ಳೆ ಪ್ರೋಟೀನ್ಸ್ ಇರುತ್ತೆ, ಒಳ್ಳೆ ವಿಟಮಿನ್ಸ್ ಇರುತ್ತೆ. ಸೊ ಇಲ್ಲಿ ನಾನು ಎಕ್ಸ್ಟ್ರಾ ಇದು ಡ್ರೈ ಫ್ರೂಟ್ಸ್ಗೆ ನಾನು ಸೂರ್ಯಕಾಂತಿ ಬೀಜ, ವಾಟ್ರ್ ಮಿಲನ್ ಸೀಡ್ಸು ಮತ್ತು ಕುಂಬಳಕಾಯಿ ಬೀಜ ಇದೆಲ್ಲ ಸೇರಿಸ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ನಾನು ಇದನ್ನು ಸ್ಮೂದಿ ಥರ ತುಂಬ ಟ್ರೈ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಎಲ್ಲ ಸ್ವಲ್ಪ ಹಾಗೇ ಇತ್ತು. ಸರಿ ಡ್ರೈ ಫ್ರೂಟ್ಸ್ ಲಡ್ಡು ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೆ. ಅಗಸೆ ಬೀಜ ಅಷ್ಟೇ, ನಾನು ಅಗಸೆ ಬೀಜ ಅವಾಗೆ ಹಾಕ್ಕೊಂಡಿದ್ನಲ್ವ, ಅದು ಒಂದೂವರೆ ಕಪ್ಪಷ್ಟು ನಾನು ಹಾಕ್ಕೊಂಡಿದ್ದೀನಿ. ಅದನ್ನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಅದು ಯಾಕಂದರೆ ಸ್ಕಿನ್ಗೆ ಹೇರ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು, ಹೇರ್ಗೆಲ್ಲ ಯೂಸ್ ಮಾಡ್ತಾರಲ್ವ, ಹಾಗಾಗಿ ಇಲ್ಲಿ ನೋಡಿ ಪಂಪ್ಕಿನ್ ಸೀಡ್ಸು ಮತ್ತು ಕುಂಬಳಕಾಯಿ ಬೀಜ ಎಲ್ಲ ಸೇರಿಸ್ಕೊಂಡೆ. ಸೊ ಇದನ್ನೆಲ್ಲ ನೀಟಾಗಿ ಡೀಪ್ ಫ್ರೈ ಮಾಡಿದ್ರೆ ಈ ಸೀಡ್ಸ್ ಎಲ್ಲ ಜಾಸ್ತಿ ಇದೇನು ಮಾಡೋ ಅವಶ್ಯಕತೆ ಇಲ್ಲ. ಸೊ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಆಲ್ರೆಡಿ ನಾವು ಬಾದಾಮಿ ಗೋಡಂಬಿ ಎಲ್ಲ ಫ್ರೈ ಮಾಡ್ತೀವಲ್ಲ, ಆ ಬಿಸಿಗೆ ಜಾಸ್ತಿ ಪ್ಯಾನ್ ಬಿಸಿಯಾಗಿರುತ್ತೆ. ಹಂಗೂ ನಾನು ಸ್ಲಿಮ್ಮಲ್ಲೇ ಇಟ್ಕೊಂಡಿದ್ದೆ. ಸೊ ಇದು ಬಂದು ನಾನು ಚಿಯಾ ಸೀಡ್ಸ್ ಹಾಕ್ಕೋತಾ ಇದ್ದೀನಿ. ಚಿಯಾ ಸೀಡ್ಸು ಅಷ್ಟೇ ಸಿಕ್ಕಾಪಟ್ಟೆ ದೇಹಕ್ಕೆ ತಂಪು ಮತ್ತು ಸಿಕ್ಕಾಪಟ್ಟೆ ಒಳ್ಳೆಯದು, ಒಳ್ಳೆ ವಿಟಮಿನ್ಸ್ ಇರುತ್ತೆ ಇದರಲ್ಲಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ನಾನಿಲ್ಲಿ ಖರ್ಜೂರ ಹಾಕ್ಕೋತಾ ಇದ್ದೀನಿ. ಡೇಟ್ಸು ಒಂದು ನಾಲ್ಕರಿಂದ ಐದಾದರೆ ಸಾಕಾಗುತ್ತೆ ಇದಕ್ಕೆ ಅಂತ. ಸೊ ಇದರಲ್ಲಿ ನಾನು ಇಪ್ಪತ್ತರಿಂದ ಇಪ್ಪತ್ತೆರಡು ಲಾಡು ಮಾಡ್ಬೋದು ನನ್ನ ಪ್ರಕಾರ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಇದನ್ನು ನಾನು ಸ್ವಲ್ಪ ಬಿಸಿ ಆರೋದಕ್ಕೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಲಾಸ್ಟಲ್ಲಿ ನಾನು ಕಡಲೆ ಬೀಜ ಅದು ಸಿಪ್ಪೆ ತೆಗಿಯೋಕ್ಕೆ ಅಂತ ಹಾಗೆ ಇಟ್ಟಿದ್ದೆ. ಅದು ಕೂಡ ನೋಡಿ ಆರಕ್ಕಂತ ಇಟ್ಟಿದ್ನಲ್ವ, ಅದು ಹಿಂಗೆ ಟಚ್ ಮಾಡಿದ್ರೆ ಆ ಸಿಪ್ಪೆ ಎಲ್ಲ ನೀಟಾಗಿ ಇದಾಗ್ತಾಯಿದೆ, ಬಿಸಿ ಕೂಡ ಆರಿತು. ಆ ಸಿಪ್ಪೆ ಎಲ್ಲ ತೆಗಿ ತೆಗೆದ್ಬಿಟ್ಟು ತಿರ್ಗಾ ಅದು ಬೀಜನೆಲ್ಲ ಒಂದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಕಡಲೆ ಬೀಜನೂ ಅಷ್ಟೇ ಬಡವರು ಬಾದಾಮಿ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಒಳ್ಳೆಯದು. ಅದರಲ್ಲಿ ಅಷ್ಟೇ ಸಿಕ್ಕಾಪಟ್ಟೆ ಪ್ರೋಟೀನ್ಸು ವಿಟಮಿನ್ಸ್ ಇರುತ್ತೆ. ಸೊ ಹಂಗಾಗಿ ಅದನ್ನು ನಾನು ಯಾವಾಗೂ ಸೇರಿಸ್ಕೊತಾ ಇರ್ತೀನಿ. ಮಕ್ಳಿಗೂ ಕೊಡಿ, ನಿಜವಾಗ್ಲೂ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಖರ್ಜೂರನ ಯಾಕೆ ಫ್ರೈ ಮಾಡಿಕೊಂಡೆ ಅಂತಂದರೆ ಒಳಗಡೆ ಬೀಜ ಇರುತ್ತಲ್ವ ನೋಡಿ, ಎಷ್ಟು ನೀಟಾಗಿ ಈಸಿಯಾಗಿ ಅದನ್ನು ಬಿಚ್ಬೋದು. ಸೊ ಹಂಗಾಗಿ ಲೈಟಾಗಿ ನಾನು ಡೀಪ್ ಫ್ರೈ ಮಾಡಿಕೊಂಡೆ ಅಷ್ಟೇ. ಅದು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದು ಒಂದು ಐದು ನಿಮಿಷ. ಆರ್ಬಿಟ್ಟಾದಮೇಲೆ ನೀಟಾಗಿ ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇದನ್ನ ಜಾಸ್ತಿ ನುಣ್ಣಗೆ ಪುಡಿ ಮಾಡೋ ಅವಶ್ಯಕತೆ ಇಲ್ಲ, ಲೈಟಾಗಿ ತರಿ ತರಿಯಾಗಿ ಆಗಬೇಕು. ಯಾಕಂದರೆ ನಾವು ಲಾ ಲಡ್ಡು ತಿನ್ನಬೇಕಾದ್ರೆ ಅದು ಬಾಯಿಗೆ ಕ್ರಂಚಿ ಕ್ರಂಚಿ ಥರ ಸಿಗಬೇಕು, ಆವಾಗೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಎಲ್ಲ ಕಾಳೆಲ್ಲ ಹಾಕಿದ್ನಲ್ವ, ಸೀಡ್ಸು ಸಣ್ಣ ಸಣ್ಣದು ಸೀಡ್ಸ್ ಎಲ್ಲ ಇತ್ತಲ್ವ, ಸೊ ಹಂಗಾಗಿ ಅದೆಲ್ಲ ನುಣ್ಣಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಚ ಸಣ್ಣ ಸಣ್ಣದಿರೋದು ಚಿಯಾ ಸೀಡ್ಸು ಮತ್ತು ಅಗಸೆ ಬೀಜ ಈ ಥರ ಕುಂಬಳಕಾಯಿ ಬೀಜ ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಫಸ್ಟು ಲೈಟಾಗಿ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಬಾದಾಮಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಮಾಡಿಕೊಂಡೆ. ನೋಡಿ ಈಗೆಲ್ಲ ನಾನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಸಾರಿ ಇಪ್ಪತ್ತೆರಡು ಲಡ್ಡುನ ಮಾಡ್ಬೋದು ಇದರಲ್ಲಿ. ಇಲ್ಲಿ ನಾನು ಅದೇ ಪ್ಯಾನ್ನ ಇಟ್ಬಿಟ್ಟು ಫ್ರೈ ಮಾಡಿದ್ನಲ್ವ, ಅದೇ ಪ್ಯಾನ್ನ ಇಟ್ಬಿಟ್ಟು ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲನ ತಗೋತಾ ಇದ್ದೀನಿ, ಬೆಲ್ಲದ ಪುಡಿನ ತಗೋತಾ ಇದ್ದೀನಿ. ಬೆಲ್ಲನೂ ಅಷ್ಟೇ ಸಿಕ್ಕಾಪಟ್ಟೆ ಒಳ್ಳೆಯದು. ಸಕ್ಕರೆನ ಯೂಸ್ ಮಾಡಬೇಡಿ, ಆದಷ್ಟು ಬೆಲ್ಲನ ಯೂಸ್ ಮಾಡಿ. ಕೆಲವೊಬ್ಬರು ಬರೀ ಡೇಟ್ಸಲ್ಲೇ ಹಾಕ್ಬಿಟ್ಟು ಮಾಡ್ತಾರೆ ಲಡ್ಡುನ. ಸೊ ನಾನು ಹೀಗೆ ಮಾಡೋದು, ಸ್ವಲ್ಪ ಬೆಲ್ಲದ ಟೇಸ್ಟ್ ಇದ್ದರೆ ಚ ಒಳ್ಳೆಯದು ಅಂತ, ಮತ್ತು ಚೆನ್ನಾಗಿರುತ್ತೆ ಟೇಸ್ಟು ಅಂತ ನನ್ನ ಮಗಳು ತಿಂತಾಳೆ ಅಂತ ಹಂಗಾಗಿ ನಾನು ಬೆಲ್ಲ ಹಾಕೋತೀನಿ. ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಪೌಡರು. ನೋಡಿ, ಆರ್ಗಾನಿಕ್ ಬೆಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಅದು ಮಿಕ್ಸ್ ಮಾಡ್ತಿದ್ರೆ ಕಲರ್ ನೋಡಿ ಎಷ್ಟು ಡಾರ್ಕ್ ಆಗಿದೆ ಅಲ್ವಾ. ಸೊ ಅದು ಒಂದೇಳೆ ನೀಟಾಗಿ ಅದು ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಒಂದು ತೊಟ್ಟು ನೀರು ಹಾಕ್ಕೊಂಡ್ರೆ ಸಾಕು, ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಬೆಲ್ಲ ಎಲ್ಲ ನೀಟಾಗಿ ಕರಗೋಗ್ಬಿಡುತ್ತೆ. ಅದೆಲ್ಲ ನೀಟಾಗಿ ಕರಗಾದ್ಮೇಲೆ ನಾವು ಅದನ್ನೆಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿನ ಅದೆಲ್ಲ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಕೊಡ್ತಾ ಇರಬೇಕು. ತಳ ಇಟ್ಕೊಳ್ಳುತ್ತೆ ಬೇಗ, ಆದಷ್ಟು ನೀಟಾಗಿ ಮಿಕ್ಸ್ ಕೊಡ್ತಾ ಇರಿ. ಬಿ ಹಂಗೆ ಬಿಸಿಯಲ್ಲೇ ಇರೋದಕ್ಕೆ ಬಿಡಬೇಡಿ, ಯಾಕಂದರೆ ತಳ ಅಂಟ್ಬಿಟ್ರೆ ಚೆನ್ನಾಗಿರಲ್ಲ, ಸೀದೋಗ್ಬಿಟ್ರೆ ಟೇಸ್ಟು ಡಿಫ್ರೆಂಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ನಾನು ಅದ್ರ ಕೆಳಗಡೆ ಇಳಿಸ್ಕೊಂಡು ಇದರಲ್ಲಿ ಸ್ಪೂನ್ನಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಬೆಲ್ಲಕ್ಕೂ ಇದಕ್ಕೂ ಕರೆಕ್ಟಾಗಿ ಆಗಿದೆ. ಈಗ ನೋಡಿ ನಾನು ಉಂಡೆ ಕಟ್ತೀನಿ, ಎಷ್ಟು ನೀಟಾಗಿ ಅದು ಉಂಡೆ ಆಗ್ತಾಯಿದೆ ಅಲ್ವಾ. ಸೊ ಹಂಗಾಗಿ ಬೆಲ್ಲ ನೀವು ಎಷ್ಟು ಕ್ವಾಂಟಿಟಿ ಹಾಕ್ತೀರ ಅನ್ನೋದ್ರ ಮೇಲೆ ಡಿಪೆಂಡು. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿ ನಾನು ಲಡ್ಡುನ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಕ್ಲಿಯರಾಗಿ ಬಂದಿದೆ. ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಮತ್ತು ಸಿಕ್ಕಾಪಟ್ಟೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೀವು ಈವ್ನಿಂಗ್ ಹೊತ್ತು ಈ ಚಾಟ್ಸು ಎಲ್ಲ ಅದಿದು ಅಂತ ಮಾಡ್ಕೊಂಡು ತಿನ್ನೋಬೋದು. ಈ ಥರ ಲಡ್ಡುನ ಮಾಡ್ಕೊಂಡು ತಿನ್ನಿ. ಹಾಗೆ ನಿಮ್ಮ ಮಕ್ಳಿಗೂ ಬಾಕ್ಸಿಗೆಲ್ಲ ಸ್ನ್ಯಾಕ್ಸ್ಗೆಲ್ಲ ಕಳಿಸ್ಬೋದು, ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ನೋಡಿ ನಾನು ಹೇಳಿದ್ನಲ್ಲ, ಕರೆಕ್ಟಾಗಿ ಟ್ವೆಂಟಿ ಟೂ ಆಗಿದೆ ಲಡ್ಡುಸು. ಸೊ ಇದನ್ನು ನಾನು ಗಾರ್ನಿಷನ್ಗೆ ಅಂತಂದ್ಬಿಟ್ಟು ಗಸಗಸೆನ ಇತ್ತು, ಗಸಗಸೆ ಇತ್ತು, ಸೊ ಅದನ್ನು ಆ ರೀತಿ ಮಾಡ್ಕೋತಾ ಇದ್ದೀನಿ. ಅದನ್ನ ಅದರಲ್ಲಿ ರೋಲ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಗಸಗಸೆನೂ ಅಷ್ಟೇ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಬೇಕ್ರಿಲೆಲ್ಲ ಸಿಗುತ್ತಲ್ವಾ, ಅದು ಅದರಲ್ಲಿ ಹಂಗೆ ಗಸಗಸೆಯಲ್ಲಿ ಡಿಪ್ ಮಾಡಿಬಿಟ್ಟು ಕೊಡ್ತಾರೆ ಲಡ್ಡು. ಒಂಥರ ತುಂಬ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಹೆಲ್ತ್ಗೂ ಒಳ್ಳೆಯದು, ತುಂಬ ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ. ನನ್ನ ಮಗಳು ಗಸಗಸೆಯಲ್ಲಿ ತಿನ್ನಲ್ಲ ಅಂತ ಅಂದ್ಬಿಟ್ಟು ಒಂದು ನಾಲ್ಕರಿಂದ ಐದು ಲಡ್ಡುಗೆ ಮಾತ್ರ ನಾನು ಗಸಗಸೆಯಲ್ಲಿ ರೋಲ್ ಮಾಡಿಕೊಂಡೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೋತೀನಿ. ಇದೇನಿಲ್ಲ ಅಂದರೂ ಒಂದು ಫಿಫ್ಟೀನಿಂದ ಟ್ವೆಂಟಿ ಡೇಸ್ ನನಗೆ ಬರುತ್ತೆ, ನನಗೆ ನನ್ನ ಮಗಳಿಗೆ. ತುಂಬ ಹೆಲ್ತಿ ಫುಡ್ಡು, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ನಮ್ಮ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.